ಈ ಘೋಷಣೆ ಈಗ ರಾಜ್ಯ ಮತ್ತು ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಹಮ್ ಚೀನ್ ಕೆ ಲೇಂಗೆ ಆಜಾದಿ, ಮೋದಿ ಸುನ್ಲೆ ಆಜಾದಿ, ಹಮ್ ನೈ ಡರೆಂಗೆ ಆಜಾದಿ. ಸ್ವತಂತ್ರ ಭಾರತದಲ್ಲಿ ಯಾವ ಸ್ವಾತಂತ್ರ್ಯಕ್ಕಾಗಿ ಅಲ್ಲಿರುವಂತಹ ಮುಸ್ಲಿಂ ಸಮುದಾಯದ ಕೆಲ ಮುಖಂಡರು, it's not Muslim ಸಮುದಾಯ, ದಲಿತ ಸೇನೆಯ ಶಾಲ್ ಹಾಕೊಂಡಿರುವಂತಹ ಕೆಲ ಮುಸ್ಲಿಂ ನಾಯಕರು ಅಲ್ಲಿ ಆಜಾದಿ ಘೋಷಣೆಯನ್ನ ಕೂಗಿದ್ದಾರೆ. ಅಲ್ಲಿ ಹಿಂದ್ಗಡೆ ಪ್ರಿಯಾಂಕ್ ಖರ್ಗೆ ಅವರ ಫೋಟೋ ಇದೆ. ಸ್ವತಂತ್ರ ಭಾರತದ ಕರ್ನಾಟಕ ಸರ್ಕಾರದ ಮಂತ್ರಿ ಅವರು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ವಾತಂತ್ರ್ಯ ಸಿಗದೆ, ಸಂವಿಧಾನ ರಚನೆಯಾಗದೆ ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ಮಂತ್ರಿ ಆಗೋದಕ್ಕೆ ಸಾಧ್ಯ ಇದೆಯಾ? ಹಾಗಾದ್ರೆ ಯಾವ ಆಜಾದಿ ಬಗ್ಗೆ ಅಲ್ಲಿ ಘೋಷಣೆಯನ್ನ ಕೂಗ್ತಾ ಇದ್ದಾರೆ? ದಲಿತ ಸೇನೆ ಅನ್ನುವಂಥ ಶಾಲನ್ನ ಹಾಕೊಂಡು ದಲಿತರು ಎದುರಿಸ್ತಾ ಇರುವಂಥ ಸಮಸ್ಯೆಗಳಿಗೆ ಆಜಾದಿನಾ? ದಲಿತರ ಮೇಲೆ ನಡೀತಾ ಇರುವಂತಹ ಸಾಮಾಜಿಕವಾದಂತಹ ಶಾಪ ಏನಿದೆ ಅದರ ವಿರುದ್ಧ ಆಜಾದಿನ? ಯಾವ ಆಜಾದಿ? ಮೋದಿ ಅವರು ಎದಕ್ಕೆ ಬಂದ್ರು ಮಧ್ಯದಲ್ಲಿ? ರಾಜ್ಯ ಸರ್ಕಾರ ಮತ್ತು ಅಲ್ಲಿ ಸಂಘಟನೆಗಳ ನಡುವೆ ನಡೀತಾ ಇರುವಂತಹ ಸಂಘರ್ಷದ ಮಧ್ಯೆ ಮೋದಿ ಅವ್ರು ಯಾಕೆ ಬಂದ್ರು ನನ್ಗೆ ಅರ್ಥ ಆಗ್ತಾ ಇಲ್ಲ.